ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ನೂತನ ಅಧ್ಯಕ್ಷರಾಗಿ ಹಾಲಿ ಅಧ್ಯಕ್ಷ ಸತೀಶ್ ಕುಂಪಲ ಅವರು ಪುನರಾಯ್ಕೆಯಾಗಿದ್ದಾರೆ. ಜಿಲ್ಲಾ ಬಿಜೆಪಿ ಚುನಾವಣಾಧಿಕಾರಿ ರಾಜೇಶ್ ಕಾವೇರಿಯವರು ಬುಧವಾರ ಮಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ 3 ವರ್ಷಗಳ ಅವಧಿಗೆ ಸತೀಶ್ ಕುಂಪಲ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದಾಗಿ ಪ್ರಕಟಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ವೇದವ್ಯಾಸ ಕಾಮತ್, ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿ ಆ ಮೂಲಕ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳೋದು ಬಿಜೆಪಿಯ ಸಿದ್ಧಾಂತಗಳಲ್ಲಿ ಒಂದು. ಪುನರಪಿ ಸತೀಶ್ ಕುಂಪಲ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಹಿಂದಿನಂತೆಯೇ ನಾವೆಲ್ಲರೂ ಒಂದಾಗಿ ಅವರ ಆದೇಶ ಪಾಲಿಸಿ ತತ್ವ ಸಿದ್ಧಾಂತಗಳ ಅನುಷ್ಠಾನದಲ್ಲಿ ತೊಡಗೋಣ ಎಂದರು.
ಪಕ್ಷ ಸಂಘಟನೆಯ ದೃಷ್ಟಿಯಲ್ಲಿ ಬೂತಿನಿಂದ ಹಿಡಿದು ಜಿಲ್ಲೆಯ ಪ್ರಮುಖವಾಗಿರುವಂಥ ಎಲ್ಲ ಕೆಲಸ ಕಾರ್ಯಗಳು ಒಂದು ಜಿಲ್ಲಾಧ್ಯಕ್ಷನಾಗಿ ಅನುಷ್ಠಾನ ಮಾಡಬೇಕು. ರಾಜ್ಯ ಕೊಟ್ಟಂತ ಎಲ್ಲ ಚಟುವಟಿಕೆ, ಆ ಚಟುವಟಿಕೆಯನ್ನು ಯಶಸ್ವಿಯಾಗಿ ಬೂತ್ ತನಕ ವಿಸ್ತರಿಸುವಂಥ ಕೆಲಸ ಕಾರ್ಯಗಳು, ಅದರ ಜವಾಬ್ದಾರಿಗಳನ್ನು ಒಂದು ಜಿಲ್ಲಾಧ್ಯಕ್ಷ, ಮಂಡಲದ ಅಧ್ಯಕ್ಷ, ಬೂತಿನ ಅಧ್ಯಕ್ಷ ಮುಖಾಂತರ ಅನುಷ್ಠಾನ ಮಾಡ್ತದೆ. ಹಾಗಾಗಿ ಇವತ್ತು ಜಿಲ್ಲಾಧ್ಯಕ್ಷರಾಗಿ ಸತೀಶ್ ಕುಂಪಲ ಅವರು ಘೋಷಣೆ ಆದರೂ ಕೂಡ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಜಿಲ್ಲಾಧ್ಯಕ್ಷರು ಹೇಳಿದಂಥ ಪ್ರತಿಯೊಂದು ಮಾತಿಗೆ ವಿಶೇಷವಾಗಿ ಅದೊಂದು ಆದೇಶದ ರೀತಿಯಲ್ಲಿ ತಿಳ್ಕೊಂಡು ಅದನ್ನ ಪಕ್ಷ ಸಂಘಟನೆಯ ಕೆಲಸ ಕಾರ್ಯಗಳನ್ನು ಅನುಷ್ಠಾನ ಮಾಡುವಂಥ.
ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಕರ್ನಾಟಕದ ರಾಜಕೀಯ ಅಸ್ಮಿತೆ ಉಳಿಸಬೇಕಾದದ್ದು ಬಹುದೊಡ್ಡ ಜವಾಬ್ದಾರಿ ಬಿಜೆಪಿಗಿದೆ. ಸಿದ್ದರಾಮಯ್ಯ ಅವರಿಗೆ ಇದು ಕೊನೆಯ ಜವಾಬ್ದಾರಿ, ಮುಂದೆ ಅಧಿಕಾರ ಸಿಗದು ಎಂದು ಅವರಿಗೂ ತಿಳಿದಿದೆ. ಬಿಜೆಪಿ ಕೇವಲ ಅಧಿಕಾರ ಹಿಡಿಯೋದೊಂದೇ ಉದ್ದೇಶವಲ್ಲ, ಹಿಂದೂಗಳ ಭಾವನೆಗೆ ಧಕ್ಕೆ ಬರದಂತೆ, ಭಾವನೆಗಳಿಗೆ ಚ್ಯುತಿಯಾಗದಂತೆ ಕಾರ್ಯನಿರ್ವಹಿಸುತ್ತದೆ ಎಂದರು.
ಆರೋಪಗಳ ಮೇಲೆ ಆರೋಪಗಳು ಬರ್ತಾ ಇರುವಂತಹ ಸಂದರ್ಭದಲ್ಲಿ, ತನ್ನ ಸ್ಥಾನದ ಮೇಲೆ ಅಂಟಿಕೊಂಡು ಕೂತಿರುವಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಜನಾಭಿಪ್ರಾಯವನ್ನು ಮೂಡಿಸುವ, ಜನರ ನೇತೃತ್ವವನ್ನು ವಹಿಸಿಕೊಳ್ಳುವಂತ, ಈ ರೀತಿಯಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿ, ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ವಿರುದ್ಧವಾಗಿ, ಕಾನೂನಿಗೆ ವಿರುದ್ಧವಾಗಿ ಆಡಳಿತವನ್ನು ಮಾಡ್ತಾ ಇರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಬೇಕಾದ, ಜನಾಭಿಪ್ರಾಯವನ್ನು ಮೂಡಿಸಬೇಕಾದಂತ ಒಂದು ದೊಡ್ಡ ಜವಾಬ್ದಾರಿಯೂ ಇದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವವನ್ನು ವಹಿಸಿಕೊಂಡವರಿಗೆ ಇವತ್ತು ಸಮಾಜದ ಎಲ್ಲರನ್ನು ಒಟ್ಟಾಗಿ ಕೊಂಡೋಗುವಂತ ಒಂದು ದೊಡ್ಡ ಜವಾಬ್ದಾರಿ ಇದೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾಗಿ ಪುನರಪಿ ಆಯ್ಕೆಯಾದ ಸತೀಶ್ ಕುಂಪಲ ಮಾತನಾಡಿ, ಬಿಜೆಪಿಯಲ್ಲಿನ ಸಂಘಟನಾ ವ್ಯವಸ್ಥೆ ಅನುಷ್ಠಾನ ಮಾಡುವ ರೀತಿ ನಿಜಕ್ಕೂ ಇದು ಇತರರಿಗೆ ಮಾದರಿ ಎಂದರು.
ಆಪಾದನೆ ಇರ್ಬೋದು, ಅಪವಾದ ಇರ್ಬೋದು, ನೋವು ಇರ್ಬೋದು, ನಲಿವು ಇರ್ಬೋದು, ಎಲ್ಲವನ್ನ ನಾನು ಸಮಾಧಾನ ಚಿತ್ತವಾಗಿ ತಕೊಂಡಿದ್ದೇನೆ. ತಕೊಂಡ ಕಾರಣ ಯಶಸ್ವಿ ಆಗ್ಲಿಕ್ಕೆ ಆಗಿದೆ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಇವತ್ತು ನನ್ಗೆ ತುಂಬಾ ಜನ ಹೇಳ್ತಾರೆ, ನಿಮ್ದು ತುಂಬಾ ಸಮಾಧಾನ ಜಾಸ್ತಿ ಆಯ್ತು ಮಾರ್ರೆ ಅಂತ ಹೇಳ್ತಾರೆ ಕೆಲವು ಸಲ. ನಾನು ಹೇಳುದು ಸಮಾಧಾನ ಇದು ಮಾಡ್ಲಿಕ್ಕೇನೆ ಈ ಪೋಸ್ಟ್ ಇರುವಂತದ್ದು, ಸಮಾಧಾನದಲ್ಲೇ ಹೋಗ್ಬೇಕು. ಇಲ್ಲಿ ಬಂದು ನಾನು ಎಲ್ಲ ನಾನು ಹಾಗೆ ಮಾಡ್ತೇನೆ ಹೀಗೆ ಅಂತ ಮಾಡ್ತೇನೆ ಅಂತ ಹೇಳಿದ್ರೆ ಅದೆಲ್ಲ ಆಗ್ಲಿಕ್ಕಿಲ್ಲ, ಅದು ತಪ್ಪಾಗ್ತದೆ, ವ್ಯತ್ಯಾಸ ಆಗ್ತದೆ.
ಬಿಜೆಪಿ ಮುಖಂಡರುಗಳು ಅಧ್ಯಕ್ಷ ಸತೀಶ್ ಕುಂಪಲ ಅವರನ್ನು ಅಭಿನಂದಿಸಿದರು. ರಾಜ್ಯ ಚುನಾವಣಾಧಿಕಾರಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್, ಸಹಾಯಕ ಚುನಾವಣಾಧಿಕಾರಿಗಳಾದ ವಿಕಾಸ್ ಪುತ್ತೂರು ಮತ್ತು ಸಾಜಾ ರಾಧಾಕೃಷ್ಣ ಆಳ್ವ, ವೀಕ್ಷಕ ಮೋನಪ್ಪ ಭಂಡಾರಿ, ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ, ಮಾಜಿ ಅಧ್ಯಕ್ಷ ಸಂಜೀವ ಮಠಂದೂರು, ರಾಜಗೋಪಾಲ್ ರೈ, ರವಿಶಂಕರ್ ಮಿಜಾರ್, ಪ್ರೇಮಾನಂದ ಶೆಟ್ಟಿ, ನಂದನ್ ಮಲ್ಯ ಮತ್ತಿತರರು ಉಪಸ್ಥಿತರಿದ್ದರು.